So Vijay Shamegowda, ನಿಮ್ದು ಏನಾದ್ರು ಕ್ವಶನ್ ಇದೆ ಸರ್?
ಸರ್ ನಮಸ್ತೆ ಸರ್.
ನಮಸ್ಕಾರ.
ನನಗೆ ಮೊನ್ನೆ ನಮ್ಮ ಕ್ಲಿನಿಕ್ಗೆ ಬಂದಿದ್ದೆ.
ಹ್ಮ್
ಬಂದು ನನ್ಗೆ ಮರು ಜಾಸ್ತಿ ಅನ್ನೋ ಲೆಕ್ಕಕ್ಕೆ ನನ್ಗೆ ಒಂದು ಪಾಯಿಂಟ್ ಹಾಕಿದ್ರಿ, ಮತ್ತೆ ಕಲರ್ಸ್ ಎಲ್ಲ ಹೇಳಿದ್ರಿ. ಈಗ ಬಂದ್ಮೇಲೆ ಏನಾಗುತ್ತೆ ಅಂದ್ರೆ, ಈ ಟಿವಿ ಮೊಬೈಲ್ ಜಾಸ್ತಿ ನೋಡೋದಕ್ಕೆ ಏನೋ ಗೊತ್ತಿಲ್ಲ, ಕಣ್ಣು ರೆಪ್ಪೆ ಸ್ಲೋ ಆಗಿ ಓಪನ್ ಆಗೋ ಸ್ಲೋ ಆಗುತ್ತೆ.
ಹ್ಮ್
ಆ ಈಗ ಮುಚ್ಚಿದ್ದು ಓಪನ್ ಮಾಡಿದಾಗ ಸ್ಲೋ ಆಗಿ ರೆಪ್ಪೆ ಓಪನ್ ಆಗ್ತಾ ಇದೆ. ಅದ್ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಈಗ ಒಂದು ವಾರ ಹದಿನೈದು ದಿವಸದಿಂದ.
ಸರಿ, ಸೊ ಇಲ್ಲಿ ನೋಡಿ ಯಾವ ತರ ಆಗತ್ತೆ ಅಂತೇಳಿ. ಇವ್ರಿಗೆ ತುಂಬಾ ಮರುವಂದ್ರು,
ಹೌದು,
ತುಂಬಾ ಮರುವಂದ್ರೆ ಇನ್ನ ಯಾಂಗ
ಹೆಂಗಂತ ಅನ್ಕೋತೀನಿ.
ಅನ್ಕೋತೀರಾ? ಮರು ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಮೆಮೊರಿ ಓಲ್ಡ್ ಆಗ್ತಾ ಇಲ್ಲ. ನಿಮ್ಮ ಓಲ್ಡ್ ಆಗ್ತಾ ಇದೆ ಅಂದ್ರೆ ಯಾಂಗ್ ಎಕ್ಸಸ್ ಇದೆ, ಇನ್ನು ಕಮ್ಮಿ ಇದೆ, ನಿಮ್ಮ ದೇಹದಲ್ಲಿ ಇನ್ನು ಕಮ್ಮಿ ಇದೆ.
ಹಾ ಹೌದು, ಓಲ್ಡ್
ಅದರಿಂದನೇ ನಿಮ್ಗೆ ನೀವೇನು ಇದು ಮಾಡ್ತಾ ಇದ್ದೀರ, ಆ ಕೆಲಸ ಮಾಡ್ತಿರೋದ್ ನೆನಪಲ್ಲಿ ಉಳಿತಾ ಇಲ್ಲ.
ಉಳಿತಾ ಇಲ್ಲ ಅಂತ.
ಕರೆಕ್ಟಾ?
ಹೌದು ಸರ್.
ಇವಾಗ ನಾವೇನ್ ಮಾಡ್ಬೇಕು, ಇನ್ನನ್ನ ಕ್ರಿಯೇಟ್ ಮಾಡಕ್ ಹೋಗಿದ್ದೆ ನಾನು. ಇನ್ನು ಕ್ರಿಯೇಟ್ ಮಾಡಿರೋದ್ರಿಂದ ಏನಾಗ್ತಿದೆ, ಕಣ್ಣು ಓಪನ್ ಆಗೋದು ಯಾಂಗ್ ಅಲ್ವಾ,
ಹೌದು ಸರ್.
ಆ ಇನ್ನು ಜಾಸ್ತಿ ಆಗ್ಬಿಟ್ಟು ಕಣ್ಣು ಓಪನ್ ಆಗೋದ್ ನಿಧಾನ ಆಗ್ತಿದೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಕಣ್ಣು ಫಾಸ್ಟ್ ಆಗಿ ಓಪನ್ ಮಾಡ್ಬೇಕಂದ್ರೆ ಯಾಂಗ್ ಕ್ರಿಯೇಟ್ ಮಾಡ್ಬೇಕು, ಅವಾಗ ಇನ್ ಕಮ್ಮಿ ಆಗುತ್ತೆ. ಮೊದ್ಲು ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಯಾಂಗ್ ಇಲ್ಲಿತ್ತು, ಇನ್ ಇಲ್ಲಿತ್ತು.
ಹೌದು ಸರ್.
ಇವಾಗ ಇನ್ ಇಲ್ಲಿದೆ, ಯಾಂಗ್ ಇಲ್ಲಿದೆ. ಸೊ ಒಂದು ಪಾಯಿಂಟ್ ಹೇಳ್ತೀನಿ, ಪ್ರೆಸ್ ಮಾಡಿ, ಎರಡು ಮೂರು ದಿವಸಕ್ಕೆ ನಿಮಗೆ ನಾರ್ಮಲ್ ಆಗುತ್ತೆ. ಕಾಣಿಸ್ತಿದೆ ನಾ ಪಾಯಿಂಟ್?
ಸರಿ ಸರ್. ಹೌದು ಸರ್.
ಕಾಲಿನ ಕಿರುಬೆರಳು, ಅದು ಮಧ್ಯದ ಬೆರಳು, ಎರಡರ ಮಧ್ಯದಲ್ಲಿ ಒಂದು ಕುಣಿ ತರ ಬರುತ್ತೆ ಮೇಲೆ ಹೋದ್ರೆ.
ಹೌದು ಸರ್.
ಅಲ್ಲಿ ಎರಡೂ ಕಾಲಲ್ಲಿ ಒಂದ್ ಇಪ್ಪತ್ ಮೂವತ್ ಸತಿ ಪ್ರೆಸ್ ಮಾಡಿ.
ಎರಡು ಕಾಲಲ್ಲಿ. ಹೌದು ಸರ್.
ಇದೇನ್ ಮಾಡುತ್ತೆ ಅಂದ್ರೆ ಮತ್ತೆ ಯಾಂಗ್ ಕ್ರಿಯೇಟ್ ಮಾಡುತ್ತೆ, ಸೊ that ಕಣ್ಣು ಓಪನ್ ಆಗೋದ್ ನಾರ್ಮಲ್ ಆಗುತ್ತೆ. ಬಟ್ ಬ್ಯಾಡ್ ಲಕ್ ಏನಂದ್ರೆ ನಿಮ್ ಮೆಮೊರಿ ಹಂಗೆ ಇರುತ್ತೆ, ಕಡಿಮೆ ಇರುತ್ತೆ.
ಇನ್ನೊಂದು ಏನಾಯ್ತು ಗೊತ್ತಾ, ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಉಳಿತೆಗೂ ಬರೋದು ಅಂತ ಇತ್ತು, ಅದೆಲ್ಲ ಕಮ್ಮಿ ಆಯ್ತು ಸರ್, ಅದೆಲ್ಲ ಕಮ್ಮಿ ಆಗಿದೆ.
ನಾನು ಹೇಳ್ತೀನಲ್ಲ,
ಹ್ಮ್
ಯಾಂಗ್ ಇನ್ನಿತ್ತು, ಸ್ಟಮಕ್ದು ಯಾಂಗ್ ಕಮ್ಮಿ ಮಾಡಿರೋದ್ರಿಂದ ಇನ್ ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್, ಉಳಿತಾಗೆಲ್ಲ ಕಮ್ಮಿ ಆಗಿದೆ.
ಹೌದು ಸರ್.
ಬಟ್ ಸ್ವಲ್ಪ ಡೋಸೇಜ್ ಜಾಸ್ತಿ ಆಗಿರೋದ್ರಿಂದ ಆ ಕಣ್ಣು ಸ್ಲೋ ಆಗಿದೆ. ಈ ಪಾಯಿಂಟ್ ಪ್ರೆಸ್ ಮಾಡಿ, ಸ್ಟಮಕ್ ನಾರ್ಮಲ್ ಆಗಿರೋದೇನ್ ಡಿಸ್ಟರ್ಬ್ ಆಗಲ್ಲ, ಅದು ನಾರ್ಮಲ್ ಆಗೇ ಇರುತ್ತೆ. ಕಣ್ಣಿನ ಮೇಲೆ ಮಾತ್ರ ಎಫೆಕ್ಟ್ ಆಗುತ್ತೆ.
ಸರಿ ಸರ್. ನನಗೆ ಅನುಭವ ಆಗ್ತದೆ, ಯಾಕೆ ಸ್ಲೋ ಆಗಿ ರೆಪ್ಪೆ ಮೂವ್ ಆಗುತ್ತೆ, ಯಾಕೆ ಸ್ಲೋ ಆಗಿ ರೆಪ್ಪೆ ಮೂವ್ ಆಗುತ್ತೆ ಅನ್ನೋದು ಇದಾಗ್ತಿತ್ತು.
ಸಿ, ಅಕ್ಯುಪಂಚರ್ ಪಾಯಿಂಟ್ಸ್ ನಾನು ಹೇಳ್ಕೊಡೋ ಮೂವತ್ತು ಪಾಯಿಂಟ್ಸ್ ತುಂಬಾ ಪವರ್ಫುಲ್.
ಹ್ಮ್
ಕೇರ್ ಅಪ್ಲೈ ಮಾಡಿ.
ಸರಿ ಸರ್.
ಅದಕ್ಕೆ ನಿಮ್ಗೆ ಎಲ್ಲದಕ್ಕೂ ಕೌಂಟರ್ ಪಾಯಿಂಟ್ ಹೇಳ್ಕೊಡ್ತೀನಿ. ಅವ್ರಿಗೆ ನಾ ಸ್ಟಮಕ್ ತರ್ಟಿ ಸಿಕ್ಸ್ ಕೊಟ್ಟಿದ್ದೆ, ಸ್ವಲ್ಪ ಇನ್ನೂ ಜಾಸ್ತಿ ಆಗಿದೆ. ಅದಕ್ಕೆ ಏನ್ ಮಾಡ್ತಾ ಇದೀನಿ ಇವಾಗ G B forty one opposite ಕೊಡ್ತಾ ಇದೀನಿ.
ಹಾ, ಮೊದಲು ಕ್ಲಾಸಲ್ಲಿ ಫಸ್ಟ್ ಒಂದ್ಸತಿ ಕೇಳಿದಾಗ ನನ್ ಮರು ಜಾಸ್ತಿ ಅಂತ ಹೇಳಿ ವೀಕ್ಲಿ ಒನ್ ಟೈಮ್ ಅದನ್ನ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಅದನ್ನೇ ಸ್ಟಾಪ್ ಮಾಡ್ಬೇಕಾ?
ಅದೇನ್ ಬೇಡ, ಇದನ್ ಇದನ್ನ ನಾನು ಹೇಳಿದ್ದನ್ನ ಒಂದ್ ದಿವಸ ಇಲ್ಲ ಎರಡ್ ದಿವಸ ಮಾಡಿ ಎಲ್ಲ ಸ್ಟಾಪ್ ಮಾಡಿ, ಏನು ಬೇಡ.
ಸರಿ ಸರ್, ಸರಿ ಸರ್.
ಸೊ ಇಲ್ಲಿ ಒಂದ್ ಏನೋ ಪ್ರೆಸ್ ಮಾಡ್ತೀರಿ, ಇನ್ನೊಂದ್ ಏನೋ ಇದಾಗತ್ತೆ. ಸೊ ಲಾಜಿಕ್ ಆಗಿ ನೀವು ಯಾವ್ದೇ ಪಾಯಿಂಟ್ ನ ನಿಮಗ್ ನೀವೇ ಪ್ರೆಸ್ ಮಾಡ್ತೀರ ಅಂದ್ರೆ ಅದ್ರದ್ದು ಕೌಂಟರ್ ಪಾಯಿಂಟ್ ತಿಳ್ಕೊಂಡು ಪ್ರೆಸ್ ಮಾಡಿ.
ಹೌದು ಹೌದು.